ಹಣ ಎಲ್ಲೆಲ್ಲೂ ಇದೆ, ಆದರೆ ಎಲ್ಲರ ಕೈಗೆ ಯಾಕೆ ಸಿಗ್ತಾ ಇಲ್ಲ? ವೀಕ್ಷಕರೇ, ಮಿತ್ರರೊಬ್ಬರು ಕುಂಭಮೇಳದ ವಿಡಿಯೋವೊಂದನ್ನು ಕಳಿಸಿದರು. ಅದರಲ್ಲೊಬ್ಬ ಅಯಸ್ಕಾಂತವನ್ನು ಬಳಸಿ ನದಿಯಿಂದ ನಾಣ್ಯಗಳನ್ನು ಸೆಳೆದುಕೊಳ್ತಾ ಇದ್ದ. ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿಗಳು ಸಿಗುತ್ತೆ ಅಂತ ಆತ ಹೇಳ್ತಾ ಇದ್ದ. ನಮ್ಮ ದೇಶದಲ್ಲಿ ದುಡಿಯುವ ಮನಸ್ಸಿದ್ರೆ ಎಲ್ಲಾದರೂ ದುಡಿಬೋದು. ಕುಂಭಮೇಳದಲ್ಲಿ ಚಹಾ ಮಾರ್ತಾ ಇದ್ದ ಚಾಯವಾಲ ಕೂಡ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಪಾದಿಸ್ತಾ ಇರುವಂತಹ ಬಗ್ಗೆ ಎಕನಾಮಿಕ್ ಟೈಮ್ಸ್ನಲ್ಲಿ ವರದಿಯಾಗಿದೆ. ಅಷ್ಟು ದೂರ ಹೋಗೋದೇ ಬೇಡ, ನಿಮ್ಮ ಊರಿನಲ್ಲೇ ಝೀರೋ ಲೆವೆಲ್ನಲ್ಲಿ ಇದ್ದಂಥವರು ನಿಮ್ಮ ಕಣ್ಣೆದುರುಗಡೆ ಸ್ಥಿತಿವಂತರಾಗಿ ಬೆಳೆದಿದ್ದನ್ನು ನೀವು ನೋಡಿರ್ಬೋದು. ಹಣವನ್ನು ದುಡಿಲು ಮತ್ತು ದುಡಿಸಿಕೊಳ್ಳಿಕ್ಕೆ ಹಲವಾರು ಮಾರ್ಗಗಳಿದೆ. ಹಣ ಅನ್ನೋದು ಎಲ್ಲೆಲ್ಲೂ ಇದೆ, ಅದು ನಮ್ಮೆಲ್ಲರ ಮೇಲೆ ಪ್ರಭಾವವನ್ನು ಕೂಡ ಬೀರುತ್ತೆ. ಆದರೆ ಹಣ ಅಟ್ the same time ಗೊಂದಲವನ್ನು ಮೂಡಿಸುತ್ತೆ. ಆದ್ದರಿಂದ ಗಳಿಸಿದ ದುಡ್ಡನ್ನು ಸರಿಯಾದ ರೀತಿಯಲ್ಲಿ ಹೂಡಿಕೆ ಮಾಡುವಂಥದ್ದು ಹೇಗೆ ಎಂಬುದನ್ನು ತಿಳಿದಿರುವುದು ಅತ್ಯಂತ ಅಗತ್ಯ. ಆಗ ಮಾತ್ರ ನೀವು ಗಳಿಸಿದ ಹಣವನ್ನು ಉಳಿಸಿ ಬೆಳೆಸ್ಬೋದು. ಮೊದಲೆಲ್ಲ ಹಣವನ್ನು ಗಳಿಸಲಿಕ್ಕೆ ದಾರಿಗಳು ಸೀಮಿತವಾಗಿತ್ತು. ಮಕ್ಕಳ ಬಳಿ ನೀವು ಭವಿಷ್ಯದಲ್ಲಿ ಏನಾಗ್ತೀರಿ ಅಂತ ಕ್ಲಾಸ್ ಟೀಚರ್ ಕೇಳಿದ್ರೆ ಡಾಕ್ಟರ್, ಇಂಜಿನಿಯರ್ ಮತ್ತು ಟೀಚರ್ ಆಗ್ತೇನೆ ಅಂತ ಮೂರು ಪದಗಳ ಒಂದು ಉತ್ತರ ಸಿಗ್ತಾ ಇತ್ತು. ಅದೇ ರಿಪೀಟ್ ಆಗ್ತಾ ಇತ್ತು. ಆದರೆ ಇವತ್ತಿನ ಮಕ್ಕಳು ನಾನೊಬ್ಬ ಯೂಟ್ಯೂಬರ್ ಆಗುತ್ತೇನೆ ಅಥವಾ ಆರ್ಟಿಸ್ಟ್ ಆಗ್ತೇನೆ, ಇಲ್ಲಾಂದರೆ ಯಕ್ಷಗಾನದಲ್ಲಿ ವೇಷ ಹಾಕ್ತೇನೆ, ಇಲ್ಲಾಂದರೆ ಕೃಷಿ ಸ್ಟಾರ್ಟಪ್ ಮಾಡುವೆ, ಸ್ಟಾಕ್ ಟ್ರೇಡರ್, ಇನ್ವೆಸ್ಟರ್ ಆಗುವೆ ಅಂತ ಹೇಳಿದ್ರು ಕೂಡ ಯಾರೂ ಅದನ್ನು ಅಲ್ಲಗಳೆಯಲಿಕ್ಕೆ ಆಗೋದಿಲ್ಲ. ಈ ಎಲ್ಲ ಕ್ಷೇತ್ರಗಳಲ್ಲೂ ಈಗ ಮನಸ್ಸಿದ್ದರೆ ದುಡಿದು ಆರ್ಥಿಕ ಸ್ವಾತಂತ್ರ್ಯವನ್ನು ಗಳಿಸಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಆದರೆ ಇವತ್ತು ನಿಯತ್ತಾಗಿ ದುಡಿದು ಗಳಿಸುವ ಹಣದಿಂದ ಜೀವನದ ಪ್ರಾಥಮಿಕ ಅವಶ್ಯಕತೆಗಳು, ದೀರ್ಘಕಾಲೀನ ಅಂದರೆ ಲಾಂಗ್ ಟರ್ಮ್ ಗುರಿಗಳನ್ನು ಸಾಧಿಸೋದು ಹೇಗೆ, ಎಲ್ಲಿ ಇನ್ವೆಸ್ಟ್ ಮಾಡಿದರೆ ಲಾಭ ಬರುತ್ತೆ, ಮಾರುಕಟ್ಟೆಯ ರಿಸ್ಕ್ಗಳನ್ನು ಎದುರಿಸಿ ಸಂಪತ್ತನ್ನು ಕ್ರಿಯೇಟ್ ಮಾಡಿಕೊಂಡು ಸ್ಥಿತಿವಂತರಾಗೋದು ಹೇಗೆ, ಇದೆಲ್ಲ ಕೂಡ ಬಹುತೇಕ ಮಧ್ಯಮ ಮೇಲ್ಮಧ್ಯಮ ವರ್ಗದ ಜನತೆಯನ್ನು ನಿತ್ಯ ಕಾಡ್ತಾ ಇರುವಂಥ ಪ್ರಶ್ನೆ ಆಗ್ಬಿಟ್ಟಿದೆ. ನೋಡಿ, ಟ್ರೆಡಿಷನಲ್ ಅಥವಾ ಸಾಂಪ್ರದಾಯಿಕ ಹೂಡಿಕೆ ಸಾಧನಗಳಾದ bank savings account, fixed deposit ಇರ್ಬೋದು, ಅಂಚೆ ಇಲಾಖೆಯ ನಾನಾ ಉಳಿತಾಯ ಯೋಜನೆಗಳಿರ್ಬೋದು, ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಇಟ್ಕೊಳ್ಳಲು ಉತ್ತಮ ಆಯ್ಕೆ. ಆದರೂ ಕೂಡ ಅದರಲ್ಲಿ ಸಿಗೋ ಬಡ್ಡಿ ಕಡಿಮೆ. ಆದ್ದರಿಂದ ಇನ್ಫ್ಲೇಷನ್ ಅಥವಾ ಹಣದುಬ್ಬರದ ಎದುರು ಅದು ಬೆಳೆಯುವುದು ನಿಧಾನ. ಸಾಮಾನ್ಯ ಉಳಿತಾಯ ಖಾತೆ ಅಥವಾ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಂತೂ ನಿಮ್ಮ ಹಣದ ಮೌಲ್ಯವನ್ನು ಕರಗಿಸುತ್ತೆ.
ಒಂದು ಇಪ್ಪತ್ತು ವರ್ಷಗಳ ಹಿಂದೆ ನೋಡೋದಿದ್ರೆ ಆಗ ಸ್ಟಾಕ್ ಮಾರ್ಕೆಟ್ ಇಷ್ಟೊಂದು ಬೆಳೆದಿರಲಿಲ್ಲ. ಆದರೆ ರಿಯಲ್ ಎಸ್ಟೇಟ್ ಚಟುವಟಿಕೆಗಳು ಸಾಕಷ್ಟು ಚುರುಕಾಗಿತ್ತು. ಯಾಕಂದರೆ ನಗರಗಳು ಬೆಳೀತಾ ಇತ್ತು. ಎರಡು ಸೈಟ್ ತಗೊಂಡ್ರೆ ಒಂದನ್ನು ಮಾರಿ ಬಂದ ದುಡ್ಡಲ್ಲಿ ಮನೆ ಕಟ್ಬೋದು ಅಂತ ಜನ ಹೇಳ್ತಾ ಇದ್ರು. ಆದರೆ ಸೈಟ್ ಮಾರಲು ಸಾಧ್ಯ ಆಗದೆ ಮನೆಯನ್ನೂ ಕಟ್ಟಲಿಕ್ಕಾಗದೆ ಸೋತವರು ಇದ್ದಾರೆ. ಯಾಕಂದರೆ ರಿಯಲ್ ಎಸ್ಟೇಟಲ್ಲಿ ಲಿಕ್ವಿಡಿಟಿ ಕಡಿಮೆ, ಬೇಕಂದಾಗ ಮಾರಾಟ ಮಾಡಿ ಕ್ಯಾಶ್ ಮಾಡಲಿಕ್ಕೆ ಅಥವಾ ನಗದೀಕರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೋವಿಡ್ ಘಟ್ಟ ಮುಗಿದ ಬಳಿಕ stock market trading, crypto currency ಯುವಜನರನ್ನು ಸಾಕಷ್ಟು ಆಕರ್ಷಿಸ್ತಾ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಬಳಿಕ ಇಡೀ ಚಿತ್ರಣ ಬದಲಾಗಿದೆ. ಮತ್ತೆ ಭಾರಿ ಗೊಂದಲ. ಶೇರ್ ಸೂಚ್ಯಂಕಗಳು ಈಗ ಕುಸಿತಾ ಇದೆ. ಈಗ ಸ್ಟಾಕ್ಸ್, ಮ್ಯೂಚುವಲ್ ಫಂಡ್ಗಳ ಸಿಪ್ಪುಗಳಲ್ಲಿ ಹೂಡಿಕೆ ಮಾಡಿದವರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದಾರೆ. ಚೀನಾ, ಕೆನಡಾ, ಮೆಕ್ಸಿಕೋ, ಬ್ರಿಕ್ ರಾಷ್ಟ್ರ ಸೇರಿದಂತೆ ಜಾಗತಿಕ ಮಟ್ಟದಲ್ಲಿ ವಾಣಿಜ್ಯ ತೆರಿಗೆ ಸಮರವನ್ನು ಆರಂಭಿಸಿರುವ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಟಾಟೋಪಗಳಿಂದ ಜಾಗತಿಕ ಶೇರ್ ಮಾರುಕಟ್ಟೆ ಈಗ ಅಲ್ಲೋಲ ಕಲ್ಲೋಲ ಆಗಿದೆ. ಅಮೆರಿಕದ ಆರ್ಥಿಕ ತಜ್ಞ ಪತ್ರಕರ್ತ ಮೋರ್ಗಾನ್ ಹೌಸೆಲ್ ಬರೆದಿರುವ the psychology of money ಎಂಬ ಒಂದು ಪುಸ್ತಕ ಇದೆ. ವೈಯಕ್ತಿಕ ಹಣಕಾಸು ವಲಯದ ಜನಪ್ರಿಯ ಕೃತಿಗಳಲ್ಲಿ ಇದು ಒಂದು. ಮನುಷ್ಯನ ಸ್ವಭಾವಗಳು ಅವರ ಹಣಕಾಸು ಸ್ಥಿತಿಗತಿಯ ಮೇಲೆ ಹೇಗೆ ಇನ್ಫ್ಲುಯೆನ್ಸ್ ಅಥವಾ ಪ್ರಭಾವ ಬೀರುತ್ತೆ ಎಂಬುದನ್ನು ಈ ಪುಸ್ತಕ ಸಾಕಷ್ಟು ಚೆನ್ನಾಗಿ ವಿವರಿಸುತ್ತೆ. ಎಲ್ಲ ಬಡತನಕ್ಕೂ ಕೇವಲ ಸೋಮಾರಿತನ ಕಾರಣ ಅಲ್ಲ. ಹಣಕಾಸು ವಿಚಾರದಲ್ಲಿ ಜನ ತೆಗೆದುಕೊಳ್ಳುವಂಥ ನಿರ್ಧಾರಗಳು, ಅವರ ಸ್ವಭಾವಗಳು ಅವರ ಬಡತನ ಅಥವಾ ಶ್ರೀಮಂತಿಕೆ ಮೇಲೆ ನೇರ ನೇರ ಪರಿಣಾಮ ಬೀರುತ್ತೆ ಅಂತ ಅವ್ರು ಹೇಳ್ತಾರೆ. ಸಕ್ಸಸ್ ಮತ್ತು ಫೇಲ್ಯೂರ್, ಯಶಸ್ಸು ಮತ್ತು ವೈಫಲ್ಯ ವ್ಯಕ್ತಿಯ ನಿಯಂತ್ರಣದಲ್ಲಿ ಇರುವುದಿಲ್ಲ. ನಿಮಗೆ ಎಷ್ಟು ಸಾಕು ಎಂಬ ಒಂದು ಪ್ರಜ್ಞೆ ಅಥವಾ ಅರಿವು ಇಲ್ಲದೆ ಸಂಪತ್ತಿನ ಬೇಟೆಗೆ ನೀವು ಇಳಿದಾಗ ಅನಗತ್ಯವಾಗಿ ರಿಸ್ಕ್ಗಳನ್ನು ಮೈಗೆ ಎಳ್ಕೊಂಡು ಹೋಗ್ತಾನೆ ಹೋಗ್ತೀರಿ. ಆಗ ನಿಮ್ಮ ಸಂಪತ್ತು ಕರಗುವಂಥ ಚಾನ್ಸಸ್ ಇರುತ್ತೆ. ಜೊತೆಗೆ ನಿಮ್ಮ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಪಾಸಿಟಿವ್ ನೆಗೆಟಿವ್ ಧೋರಣೆಗಳು ಕೂಡ ಹಣಕಾಸು ನಿರ್ಧಾರಗಳನ್ನು ಸಾಕಷ್ಟು ಪ್ರಭಾವಿಸುತ್ತೆ. ಸಣ್ಣ ಮತ್ತು ಸ್ಥಿರತೆಯಿಂದ ಹೂಡಿಕೆ ಮಾಡೋದ್ರಿಂದ ಚಕ್ರಬಡ್ಡಿಯ ಪ್ರಯೋಜನವನ್ನು ನೀವು ಪಡಿಬೋದು. ಅಂದರೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಅಂತ ಕರೀತಾರೆ. ಲಾಂಗ್ ಟರ್ಮಿಗೆ ಇದರಿಂದ ಸಂಪತ್ತು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ತಜ್ಞರು ಹೇಳ್ತಾರೆ. ನಿರ್ದಿಷ್ಟ ಹಂತದ ಬಳಿಕ ಭೌತಿಕ ವಸ್ತುಗಳಿಗೆ ಮಾಡುವಂಥ ಖರ್ಚು, ಅಂದರೆ ಏನೆಲ್ಲ ಐಷಾರಾಮಿ ವಸ್ತುಗಳು ಅದು ಇದು ಇರುತ್ತಲ್ವೇ, ಅದು ನಿಮ್ಮಲ್ಲಿ ಹಣ ಇದೆ ಎಂಬುದನ್ನು ಬೇರೆಯವರಿಗೆ ತೋರಿಸಿ ಈಗೋವನ್ನು ತಣಿಸಲು ಇದೆಲ್ಲ ಒಂದು ಇದ ಕೆಲಸ ಆಗುತ್ತೆ. ಆದರೆ ನಿಮ್ಮ ಉಳಿತಾಯವನ್ನು ಇದು ಕರಗಿಸುತ್ತೆ. ಹಾಗಾಗಿ ಆದಾಯವನ್ನು ಹೆಚ್ಚಿಸುವುದಕ್ಕಿಂತಲೂ ನಮ್ರತೆಯನ್ನು ಹೆಚ್ಚಿಸುವುದು ಉಳಿತಾಯವನ್ನು ಹೆಚ್ಚಿಸಲಿಕ್ಕೆ ತುಂಬ ಎಫೆಕ್ಟಿವ್ ಆಗುತ್ತೆ ಅಂತ ತಜ್ಞರು ಹೇಳ್ತಾರೆ. ನಿಮ್ಮಲ್ಲಿ ಎಷ್ಟು ದುಡ್ಡಿದೆ ಎಂಬುದನ್ನು ಬೇರೆಯವರಿಗೆ ತೋರಿಸುವ ಸಲುವಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವುದೇ ಹಣವನ್ನು ಅತ್ಯಂತ ವೇಗವಾಗಿ ಕಳೆದುಕೊಳ್ಳುವ ವಿಧಾನ ಅಂತ ಹೇಳ್ಬೋದು. ಉದಾಹರಣೆಗೆ ಪಕ್ಕದ ಮನೆಯವರು ಹತ್ತಿರ ಸಂಬಂಧಿಕರ ಬಳಿ ಐಷಾರಾಮಿ ಕಾರು ಇದೆ, ಅಂಥ ಬ್ರ್ಯಾಂಡ್ ಕಾರ್ ಇದೆ, ಇಂಥ ಬ್ರ್ಯಾಂಡ್ ಕಾರ್ ಇದೆ, ಅದು ನನಗೂ ಬೇಕು ಅಂತ ಪಟ್ಟು ಹಿಡಿದು ಸಾಲ ಸೋಲ ಮಾಡಿ ಆದರೂ ಅದೇ ಬ್ರ್ಯಾಂಡನ್ನು ಖರೀದಿಸುವವರು ಸಾಕಷ್ಟು ಮಂದಿ ಇದ್ದಾರೆ. ಈಗೋ ತಣಿಸಲಿಕ್ಕೆ ಕೈಗೊಳ್ಳುವ ಇಂಥ ತಪ್ಪು ನಿರ್ಧಾರಗಳಿಗೆ ಭಾರಿ ಬೆಲೆಯನ್ನು ಕೊಡಬೇಕಾಗತ್ತೆ.
ಅದಕ್ಕೆ ಸರಿಯಾಗಿ ಮಾಡರ್ನ್ ಕ್ಯಾಪಿಟಲಿಸಮ್ ನಿಮ್ಮನ್ನು ಏನು ಮಾಡುತ್ತೆ ಅಂದರೆ ಜಾಸ್ತಿ ಖರ್ಚು ಮಾಡಿ ಅಂತ ನಿಮ್ಮನ್ನು ಪ್ರೇರೇಪಣೆ ಮಾಡುತ್ತೆ. ಅಲ್ಲಿ ಸೇವಿಂಗ್ಸ್ ಅಥವಾ ಉಳಿತಾಯಕ್ಕೆ ಯಾವ ಬೆಲೆನೂ ಇಲ್ಲ. ಇದು ಮನುಷ್ಯರನ್ನು ನಕಲಿ ಆಗಿಸುತ್ತೆ, ಫೇಕ್ ಅಂತ ಹೇಳ್ತಾರಲ್ಲ ಅದನ್ನು ಆಗಿಸುತ್ತೆ. ನೀವು ದುಬಾರಿ ಕಾರನ್ನು ಖರೀದಿಸುವ ಅಥವಾ ಕಾಸ್ಟ್ಲಿ ವಾಚ್ಗಳನ್ನು ಪಡೆಯುವ ಹಣಕಾಸು ಸಾಮರ್ಥ್ಯವನ್ನು ಗಳಿಸುವುದು ತಪ್ಪಲ್ಲ. ಆದರೆ ಅನ್ನೆಸೆಸರಿ ಅವುಗಳಿಗೆ ದುಡ್ಡನ್ನು ಖರ್ಚು ಮಾಡುವುದು ಅಂತಂದರೆ ನಿಮ್ಮ ಹಣದ ನಷ್ಟ ಎಂಬುದನ್ನು ಅರ್ಥ ಮಾಡ್ಕೋಬೇಕು. ಆದ್ದರಿಂದಲೇ ಮೋರ್ಗಾನ್ ಹೌಸೆಲ್ ಅವರನ್ನು ಮಾತು ಹೇಳ್ತಾರೆ, ಸಂಪತ್ತು ಅಂತಂದರೆ ನೀವು ನಾನಾ ವಿಷಯ ವಸ್ತುಗಳಿಗೆ ಪರಿವರ್ತಿಸಿಕೊಳ್ಳದಿರುವ ಹಣ ಅಂತ ಅವ್ರು ಹೇಳ್ತಾರೆ. ಅಂದರೆ ನಿಮ್ಮಲ್ಲಿ ಕೆಪಾಸಿಟಿ ಇದ್ದರೂ ಕೂಡ ನೀವು ಅದನ್ನು ಖರ್ಚು ಮಾಡಬಾರ್ದು, ಅದು ನಿಮ್ಮ ಅಸೆಟ್ ಅಂತ ಅವ್ರು ಹೇಳ್ತಾರೆ. ಅಮೆರಿಕದ ಖ್ಯಾತ ಹೂಡಿಕೆದಾರ ವಾರನ್ ಬಫೆಟ್ ಅವರು ಶ್ರೀಮಂತರಾಗಿದ್ದು ಹೇಗೆ ಎಂಬುದರ ಬಗ್ಗೆ ಎರಡು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳು ಪ್ರಕಟ ಆಗಿದೆ. ಅವುಗಳಲ್ಲಿ ಹಲವು ಕೃತಿಗಳು ಸೊಗಸಾಗಿದೆ. ಆದರೆ ಕೆಲ ಪುಸ್ತಕಗಳು ಸರಳ ಸಂಗತಿಯನ್ನು ಗಮನಿಸಿಲ್ಲ. ವಾರನ್ ಬಫೆಟ್ ಅಪಾರ ಸಂಪತ್ತನ್ನು ಗಳಿಸಲು ಕಾರಣ ಅವರೊಬ್ಬ ಉತ್ತಮ ಹೂಡಿಕೆದಾರ ಎನ್ನುವುದಲ್ಲ, ಅವರು ಅಕ್ಷರಶಃ ಬಾಲ್ಯದಿಂದಲೇ ಅತ್ಯುತ್ತಮ ಹೂಡಿಕೆದಾರ ಆಗಿದ್ದುದೇ ನಿಜವಾದ ಕಾರಣ. ಆದ್ದರಿಂದ ಷೇರುಪೇಟೆಯಲ್ಲಿ ಕ್ಷಿಪ್ರವಾಗಿ ಕೋಟ್ಯಾಂತರ ಹಣ ಗಳಿಸ್ಬೋದು ಎಂಬ ಕನಸು ಕಾಣ್ತಾ ಇರುವವರು ಎಚ್ಚರದಿಂದ ಈ ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಮೋರ್ಗನ್ ಹೌಸಲ್ ಹೀಗಂತಾರೆ, ನಾನು ಈ ಪುಸ್ತಕ ಬರೆಯುವ ವೇಳೆಗೆ ವಾರನ್ ಬಫೆಟ್ ಎಂಬತ್ತ ನಾಲ್ಕು ಪಾಯಿಂಟ್ ಐದು ಶತಕೋಟಿ ಡಾಲರ್ ಸಂಪತ್ತನ್ನು ಹೊಂದಿದ್ದರು. ಇದರಲ್ಲಿ ಎಂಬತ್ತ ನಾಲ್ಕು ಪಾಯಿಂಟ್ ಎರಡು ಶತಕೋಟಿ ಡಾಲರ್ ಸಂಪತ್ತನ್ನು ತಮ್ಮ ಐವತ್ತನೇ ವಯಸ್ಸಿನಲ್ಲಿ ಅವರು ಗಳಿಸಿದರು. ಅವರ ಅರವತ್ತನೇ ವಯಸ್ಸು ದಾಟಿದ ಬಳಿಕ ಬಹುಪಾಲು ಸಂಪತ್ತನ್ನು ಅವರು ಗಳಿಸಿದರು. ಈಗ ಬಫೆಟ್ ಆಸ್ತಿಯ ಮೌಲ್ಯ ನೂರ ನಲವತ್ತೇಳು ಶತಕೋಟಿ ಡಾಲರ್ಗೆ ವೃದ್ಧಿಸಿದ ಕಥೆ ಬೇರೆ. ಆದರೆ ಅವರು ಎಲ್ಲ ಆಸ್ತಿಯನ್ನು ಗಳಿಸಿದ್ದು ಐವತ್ತರ ನಂತರ. ವಾರನ್ ಬಫೆಟ್ ಅಸಾಧಾರಣ ಹೂಡಿಕೆದಾರ, ಕುಶಾಗ್ರಮತಿ ಕೂಡ. ಅವರಿಗೆ ಈಗ ತೊಂಬತ್ತ ನಾಲ್ಕು ವರ್ಷ ವಯಸ್ಸಾದರೆ ಹನ್ನೊಂದು ವರ್ಷ ವಯಸ್ಸಿನಲ್ಲೇ ಸ್ಟಾಕ್ಸ್ಗಳಲ್ಲಿ ಹೂಡಿಕೆ ಅವರು ಶುರು ಮಾಡಿದರು. ಬರೋಬ್ಬರಿ ಎಂಬತ್ತ ಮೂರು ವರ್ಷಗಳ ಹೂಡಿಕೆ ಇತಿಹಾಸ ಅವರ ಬೆನ್ನಿಗಿದೆ. ಇದೇ ಕಾರಣದಿಂದ ಬಫೆಟ್ ಅವರು ಇವತ್ತು ನೂರ ನಲವತ್ತ ಏಳು ಶತಕೋಟಿ ಡಾಲರ್ ಸಂಪತ್ತಿನ ಮಾಲೀಕರಾಗಿದ್ದಾರೆ. ಒಂದು ವೇಳೆ ವಾರನ್ ಬಫೆಟ್ ಅವರು ತಮ್ಮ ಮೂವತ್ತು ನಲವತ್ತರ ವಯಸ್ಸಿನಲ್ಲಿ ಹೂಡಿಕೆ ಆರಂಭಿಸ್ತಿದ್ರೆ ಮತ್ತು ಅರವತ್ತರ ವಯಸ್ಸಿನಲ್ಲಿ ಇದೆಲ್ಲ ಸಾಕಪ್ಪ ಅಂತ ಹೂಡಿಕೆಯನ್ನು ನಿಲ್ಲಿಸಿ ರಿಟೈರ್ಡ್ ಆಗ್ತಾ ಇದ್ರೆ ಖಂಡಿತವಾಗಿಯೂ ಇಷ್ಟು ದೊಡ್ಡ ಸಂಪತ್ತನ್ನು ಸೃಷ್ಟಿಸಲಿಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇರಲಿಲ್ಲ. ಹನ್ನೊಂದನೇ ಎಳೆ ವಯಸ್ಸಿನಲ್ಲೇ ಗಂಭೀರವಾಗಿ ಷೇರುಗಳಲ್ಲಿ ಹೂಡಿಕೆ ಆರಂಭಿಸಿದ ವಾರನ್ ಬಫೆಟ್ ಅವರು ಮೂವತ್ತನೇ ವಯಸ್ಸಿಗೆ ಒಂದು ಮಿಲಿಯನ್ ಡಾಲರನ್ನು ಅರ್ನ್ ಮಾಡ್ತಾರೆ. ಒಂದು ವೇಳೆ ಸಾಮಾನ್ಯ ಹದಿಹರೆಯದ ಮಕ್ಕಳ ಹಾಗೆ ಅವರು ಹಣವನ್ನು ಖರ್ಚು ಮಾಡ್ತಾ ಇದ್ರೆ, ಉಳಿತಾಯ ಮಾಡದೇ ಇರ್ತಿದ್ರೆ ಇದೆಲ್ಲ ಅವರಿಗೆ ಸಾಧ್ಯ ಆಗ್ತಾ ಇರಲಿಲ್ಲ.
ವಾರನ್ ಬಫೆಟ್ ಅವರ ಕೌಶಲ ಏನಾಗಿತ್ತಂದರೆ ಹೂಡಿಕೆ ಮಾಡುವ ಬುದ್ಧಿವಂತಿಕೆಯಾಗಿತ್ತು. ಆದರೆ ಅವರ ಸೀಕ್ರೆಟ್ ಅಥವಾ ರಹಸ್ಯ ಏನಂತಂದರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಥವಾ ದೀರ್ಘಾವಧಿ ಹೂಡಿಕೆ. ಚಕ್ರಬಡ್ಡಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ವಾರನ್ ಬಫೆಟ್ ಅವರ ಒಂದು ಲೈಫ್ ಸ್ಟೋರಿಯಿಂದ ನಾವು ತಿಳ್ಕೊಬೋದು ಅಂತ ಮೋರ್ಗನ್ ಹೌಸಲ್ಲಿ ಹೇಳ್ತಾರೆ. ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋರಿಗೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಥವಾ ಸಿಪ್ ಎಂಬ ಪದ್ಧತಿ ಬಹಳ ಗೊತ್ತಿರುತ್ತೆ. ಈ ವಿಧಾನದಲ್ಲಿ ಪ್ರತಿ ತಿಂಗಳು ನಿರ್ದಿಷ್ಟ ಮೊತ್ತವನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು. ಇಡಿಯಾಗಿ ಲಂಸಮ್ ಆಗಿ ಹಾಕಬೇಕಾಗಿಲ್ಲ. ಎಲ್ ಐ ಸಿ ಮ್ಯೂಚುವಲ್ ಫಂಡ್ನಲ್ಲಿ ಮಾಸಿಕ ಇನ್ನೂರು ರೂಪಾಯಿನನ್ನು ಕೂಡ ಸಿಪ್ ಉಳಿತಾಯವನ್ನು ಆರಂಭಿಸ್ಬೋದು. ಸಿಪ್ ಪರ್ಫಾರ್ಮೆನ್ಸ್ ಬಗ್ಗೆ ಫಿಸ್ಡಮ್ ಎಂಬ ಒಂದು ಸಂಸ್ಥೆ ಇತ್ತೀಚಿನ ಒಂದು ಅಧ್ಯಯನ ವರದಿಯನ್ನು ಪ್ರಕಟಿಸಿದೆ. ಅದು ದೀರ್ಘಾವಧಿ ಸಿಪ್ಪುಗಳು ಹೇಗೆ ಲಾಭದಾಯಕ ಆಗುತ್ತದೆ ಎಂಬುದನ್ನು ಸಾಬೀತುಪಡಿಸಿದೆ. ಇದರಲ್ಲಿ ಎರಡು ಸಾವಿರ ಇಪ್ಪತ್ತೊಂದರಿಂದ ಎರಡು ಸಾವಿರ ಇಪ್ಪತ್ತ ಐದರ ತನಕ ಸಿಪ್ ಬಗ್ಗೆ ಸಮೀಕ್ಷೆಯನ್ನು ಮಾಡಲಾಗಿತ್ತು. ಎರಡು ಸಾವಿರ ಇಪ್ಪತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತ ಎರಡರ ನಡುವೆ ಸಿಪ್ ಆರಂಭಿಸಿದ್ದವರಿಗೆ ಪಾಸಿಟಿವ್ ರಿಟರ್ನ್ಸ್ ಲಭಿಸಿತ್ತು. ಆದರೆ ಕಳೆದ ಒಂಬತ್ತರಿಂದ ಹತ್ತು ತಿಂಗಳ ಒಂದು ಅಂತರದಲ್ಲಿ ಹೂಡಿಕೆ ಮಾಡಿದವರಿಗೆ ನೆಗೆಟಿವ್ ರಿಟರ್ನ್ಸ್ ಆಗಿತ್ತು. ಕೊನೆಯಲ್ಲಿ ನೆನಪಿನಲ್ಲಿ ಇಡಬೇಕಾದ ಮುಖ್ಯವಾದ ಅಂಶ ಏನಂತಂದರೆ, ಸಂಪತ್ತು ಅಂತಂದರೆ ನೀವು ಖರ್ಚು ಮಾಡಿದ ನಂತರ ನಿಮ್ಮ ಬಳಿ ಉಳಿಯುವಂಥದ್ದು. ಆದ್ದರಿಂದ ನಿಮಗೆ ಎಷ್ಟೇ ಆದಾಯ ಇದ್ದರೂ ಸೇವಿಂಗ್ಸ್ ರೇಟ್ ಕೂಡ ಚೆನ್ನಾಗಿ ಇದ್ದಾಗ ನಿಮ್ಮ ಸಂಪತ್ತು ಬೆಳೆಯುತ್ತೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.